ಜಿಲ್ಲೆಗೆ ಮತ್ತೆ ಮಹಾರಾಷ್ಟ್ರದ ಆತಂಕ ಎದುರಾಗಿದೆ. ಮುಂಬೈನಿಂದ ವಿಜಯಪುರಕ್ಕೆ ಬಂದಿದೆ ರೈಲು. ಮುಂಬೈನಿಂದ 212 ಪ್ರಯಾಣಿಕರು ಆಗಮಿಸಿದ್ದಾರೆ. ಬೇರೆ ರಾಜ್ಯ ಆಗಿದ್ರೆ ಅಷ್ಟೊಂದು ದೊಡ್ಡ ಮಟ್ಟದ ಭಯ ಇರ್ತಾ ಇರ್ಲಿಲ್ಲ, ಆದ್ರೆ ಮಹಾರಾಷ್ಟ್ರದಿಂದ ಬಂದಿದ್ದಾರೆ ಅಂದ್ರೆ ಸೊ ಸಹಜವಾಗಿ ದೊಡ್ಡ ಮಟ್ಟದಲ್ಲಿ ಆತಂಕ ಇರುತ್ತೆ. ಯಾಕೆಂದ್ರೆ ಆಲ್ಮೋಸ್ಟ್ ಮಹಾರಾಷ್ಟ್ರದಿಂದ ಬಂದಂತವರಲ್ಲಿ ಸೋಂಕನ್ನ ಕಾಣ್ತಾ ಇದೀವಿ ನಮ್ಮ ರಾಜ್ಯದಲ್ಲಿ. ಎಲ್ಲರನ್ನೂ ಕ್ವಾರಂಟೈನ್ ಮಾಡ್ಲಿಕ್ಕೆ ಜಿಲ್ಲಾಡಳಿತ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇನ್ನ ಆಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ, ಸ್ಟೇಟ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ 7 ದಿನ ಸಾಂಸ್ಥಿಕ ಕ್ವಾರಂಟೈನ್ ಅನ್ನ ಮಾಡ್ಲಾಗುತ್ತೆ ಅವರನ್ನ. ಜಿಲ್ಲಾಡಳಿತ ಈಗ ಆಲ್ರೆಡಿ ಆ ಒಂದು ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಮಹಾರಾಷ್ಟ್ರದಿಂದ ಬಂದವರಿಂದಲೇ ಜಿಲ್ಲೆಗೆ ಆತಂಕ ಎದುರಾಗಿರುವಂತದ್ದು. ಪ್ರಮುಖವಾಗಿ ವಿಜಯಪುರಕ್ಕೆ, ಬೆಂಗಳೂರಿಗೆ ಬರಲಿದೆ ಛತ್ರಪತಿ ಶಿವಾಜಿ ಎಕ್ಸ್ಪ್ರೆಸ್. ಮುಂಬೈನಿಂದ ಹೊರಟಿರುವಂತಹ ಟ್ರೈನ್ ಬೆಳಗ್ಗೆ 8:50ಕ್ಕೆ ಬರಲಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬರಲಿದೆ. 1200 ಮಂದಿ ಇಂದು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಲೆಕ್ಕ ಹಾಕಿ. ಇನ್ಯಾವ ರೀತಿಯಾಗಿ ರಾಜ್ಯದಲ್ಲಿ ಕೊರೋನಾ ಸೋಂಕು ಮುಂದಿನ ದಿನಗಳಲ್ಲಿ ಕ್ರಾಸ್ ಮಾಡಬಹುದು ಅನ್ನೋದನ್ನ ಇದ್ರಲ್ಲೇ ಗೆಸ್ ಮಾಡಬಹುದು. ಯಾಕೆಂದ್ರೆ ಮಹಾರಾಷ್ಟ್ರದಿಂದ ಅಷ್ಟು ಜನ ಬೆಂಗಳೂರಿಗೆ ಬರ್ತಾ ಇರುವಂತದ್ದು, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಬರ್ತಾ ಇರುವಂತದ್ದನ್ನ ಗಮನಿಸ್ತಾನೆ ಇದೀವಿ. ಮಹಾರಾಷ್ಟ್ರದಿಂದ ಬಂದವರಿಗೆ ಕ್ವಾರಂಟೈನ್ ಕಡ್ಡಾಯ ಅಂತ ಈಗ ಆಲ್ರೆಡಿ ಹೇಳಲಾಗಿದೆ. ಬೇರೆ ರಾಜ್ಯದ ಪ್ರಯಾಣಿಕರಿಗೆ ಮಾತ್ರ ಕ್ವಾರಂಟೈನ್ ಇಲ್ಲ. ಇನ್ನ 7 ದಿನಗಳ ಕಾಲ ಕ್ವಾರಂಟೈನ್ಗೆ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸಾಂಸ್ಥಿಕ ಕ್ವಾರಂಟೈನ್ ಅನ್ನ ಮಾಡಲಾಗುತ್ತೆ 7 ದಿನಗಳ ಕಾಲ. ಬೇರೆ ರಾಜ್ಯದಿಂದ ಬಂದವರನ್ನ ಮಾಡೋದಿಲ್ಲ, ಅವರನ್ನ ಹೋಮ್ ಕ್ವಾರಂಟೈನ್ ಮಾಡಲಾಗುತ್ತೆ. ಆದ್ರೆ ಮಹಾರಾಷ್ಟ್ರದಿಂದ ಬಂದಂತವರನ್ನ ಮಾತ್ರ ಸಾಂಸ್ಥಿಕ ಕ್ವಾರಂಟೈನ್ಗೆ ಒಳಪಡಿಸಲಾಗುತ್ತೆ. ಇನ್ನು ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಗಂಗಾಧರ್, ನೋಡ್ತಾ ಇದೀವಿ ಇತ್ತೀಚೆಗೆ ವರದಿ ಆಗ್ತಾ ಇರುವಂತ ಕೊರೋನಾ ಸೋಂಕಿತರ ಪಟ್ಟಿಯಲ್ಲಿ ಆಲ್ಮೋಸ್ಟ್ ಬಹುಪಾಲು ಮಹಾರಾಷ್ಟ್ರದ್ದೇ ಇದೆ. ಇನ್ನು ಬೇರೆ ರಾಜ್ಯಕ್ಕೆ ಈಗ ಮಹಾರಾಷ್ಟ್ರದವರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇರುವಂತದ್ದು. ಇನ್ನು ಯಾವ ರೀತಿಯಾಗಿ ಈಗ ಆತಂಕ ಹೆಚ್ಚಾಗ್ತಾ ಇದೆ ಕರ್ನಾಟಕದಲ್ಲಿ ಅಂತ?
ಎಸ್ ಪೃಥ್ವಿರಾಜ್, ಖಂಡಿತವಾಗಿಯೂ ಕೂಡ ಅಂದ್ರೆ ಕಳೆದ ನಾವು 2-3 ವಾರಗಳಿಂದ ನೋಡೋದಾದ್ರೆ ಅದರಲ್ಲಿ ಮಹಾರಾಷ್ಟ್ರದಿಂದ ಯಾರು ರಾಜ್ಯಕ್ಕೆ ಬಂದಿದ್ರು ಅವರಲ್ಲಿ ಹೆಚ್ಚು ಸೋಂಕು ಕಾಣಿಸಿಕೊಂಡು ಪಾಸಿಟಿವ್ ಕೇಸ್ಗಳು ಸಹ ಪತ್ತೆ ಆಗಿತ್ತು. ಅದರಲ್ಲಿ ಮುಂಬೈ ಏನೋ ಒಂದು ಮಂಡ್ಯ ಆಗಿರ್ಬೋದು, ಯಾದಗಿರಿ, ರಾಯಚೂರು ಈ ಭಾಗಗಳಲ್ಲಿ ಕೂಡ ಮಂಡ್ಯ ಏನು ಮಹಾರಾಷ್ಟ್ರದಿಂದ ಬಂದವರಿಂದಲೇ ಪ್ರಾರಂಭವಾಗಿತ್ತು. ಆದ್ರೆ ಇವತ್ತು ಬೆಂಗಳೂರಿಗೆ ಆ ಉದ್ಯಾನ ಎಕ್ಸ್ಪ್ರೆಸ್ ಟ್ರೈನ್ 8:50ಕ್ಕೆ ಬರ್ತಿದೆ ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು. ಆದ್ರೆ ಎಲ್ಲ ಕೂಡ ಆ ಅವರು ಕನ್ನಡಿಗರು ತಮ್ಮ ತವರು ಪ್ರದೇಶಕ್ಕೆ ಬರ್ತಾರೆ ಅನ್ನೋ ಒಂದು ಆಸೆ ಅವರಲ್ಲಿರ್ಬೋದು. ಬಟ್ ಆದ್ರೆ ಬೆಂಗಳೂರಿನಲ್ಲಿ ಇನ್ನಷ್ಟು ಕೊರೋನಾ ಸೋಂಕು ಹೆಚ್ಚಾಗುವಂತಹ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಈಗ ಅವರಿಗೆ ಎಲ್ಲ ಏನ್ ಬರ್ತಾ ಇದ್ದಾರೋ ಎಲ್ಲ ಈಗೇನು ಆ ಉದ್ಯಾನ ಎಕ್ಸ್ಪ್ರೆಸ್ ಏನ್ ಬರುತ್ತೆ ಆ ಒಂದು ರೈಲ್ವೆ ನಿಲ್ದಾಣಕ್ಕೆ, ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣಕ್ಕೆ ಬಂದ ಕೂಡಲೇ ಅದನ್ನೆಲ್ಲ ಕೂಡ ಬೋಗಿಗಳ ಒಂದು ಡೋರ್ ಲಾಕ್ ಗಳನ್ನ ಮಾಡಿ ಪ್ರತಿಯೊಬ್ಬರನ್ನು ಆರೋಗ್ಯ ತಪಾಸಣೆ ಮಾಡಿ ಅವರೆಲ್ಲ ಕೂಡ 7 ದಿನಗಳ ಕಾಲ ಸಾಂಸ್ಥಿಕ ಕ್ವಾರಂಟೈನ್, ನಂತರ ಯಾವುದೇ ರೀತಿ ಸಮಸ್ಯೆ ಇಲ್ಲದಿದ್ರೆ ಅವಳ ಹೋಮ್ ಕ್ವಾರಂಟೈನ್ ಕಳಿಸಿ ಸಿದ್ಧತೆ ಮಾಡುವಂಥದ್ದು. ನಾವೀಗ ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿದ್ದೇವೆ ಪೃಥ್ವಿರಾಜ್. ಈಗ ಎಲ್ಲ ಸಿದ್ಧತೆಗಳನ್ನ ಈಗ ಮಾಡ್ಕೊಂಡಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಏನಂದ್ರೆ ಬೇರೆ ರಾಜ್ಯದ ಹೊರತು ಯಾರ ಜಿಲ್ಲೆಗಳಿಂದ ಬರ್ತದೆ ಯಾರಿಗೂ ಕೂಡ ಕ್ವಾರಂಟೈನ್ ಇಲ್ಲ, ಅವರೆಲ್ಲ ಹೋಮ್ ಕ್ವಾರಂಟೈನ್ಗೆ ಕಳಿಸುವಂತದ್ದು. ಈಗ ದೆಹಲಿಯಿಂದ ಒಂದು ಟ್ರೈನ್ ಬಂದಿದೆ, ಬಟ್ ಅವರೆಲ್ಲ ಕೂಡ ಸೀಲ್ ಹಾಕಿ ಅವ್ರ ಹೋಮ್ ಕ್ವಾರಂಟೈನ್ಗೆ ಕಳಿಸ್ತಾ ಇದ್ದಾರೆ. ಆದ್ರೆ 8:50ಕ್ಕೆ ಬರುವಂತಹ ಮುಂಬೈ ಉದ್ಯಾನ ಎಕ್ಸ್ಪ್ರೆಸ್ ಟ್ರೈನ್ ಏನಿದೆ ಅದರಲ್ಲಿ ಬರುವಂತಹ ಪ್ರತಿಯೊಬ್ಬರನ್ನ ಆರೋಗ್ಯ ತಪಾಸಣೆಗೊಳಿಸಿ ಟೆಸ್ಟ್ ಅನ್ನ ಮಾಡಿ ಪ್ರತಿಯೊಬ್ಬರ ಅವ್ರ ಲಗೇಜ್ ಏನಿದೆ ಅದೆಲ್ಲ ಸ್ಯಾನಿಟೈಸ್ ಮಾಡಿ ಆ ನಂತರ ಸುರಕ್ಷತಾ ಕ್ರಮಗಳನ್ನ ಕೈಗೊಂಡು ಅವರನ್ನ ಎಲ್ಲ ಕೂಡ BMTC ಬಸ್ಗಳನ್ನ ಈಗೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ನೋಡೋದು BMTC ಬಸ್ಗಳನ್ನ ಸುಮಾರು 8 BMTC ಬಸ್ಗಳನ್ನ ನಿಲ್ಲಿಸ್ಕೊಂಡಿದ್ದಾರೆ. ಅವರೆಲ್ಲ ಕೂಡ ಅವ್ರು ಎಲ್ಲಿ ಇಚ್ಛೆ ಪಡ್ತಾರೆ ಹೋಟೆಲ್ಗಳನ್ನ, ಸುಮಾರು ಹೋಟೆಲ್ಗಳನ್ನು ಕೂಡ ಈಗ ಬುಕ್ ಮಾಡ್ಕೊಂಡಿದ್ದಾರೆ ಬೆಂಗಳೂರಿನಲ್ಲಿ. ಆ ಹೋಟೆಲ್ಗಳಲ್ಲಿ ಎಲ್ಲಿ ಅವರು ಆ ಸ್ಟಾರ್ ಹೋಟೆಲ್ ಬೇಕಂದ್ರೆ ಸ್ಟಾರ್ ಹೋಟೆಲ್ ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಅವರು ಎಲ್ಲಿ ಆದಾಯಕ್ಕೆ ಅವ್ರು ಇಷ್ಟಪಡುವಂತಹ ಒಂದು ಹೋಟೆಲ್ಗಳಿಗೆ ಕರ್ಕೊಂಡು ಹೋಗಿ ಅವರನ್ನ ಕ್ವಾರಂಟೈನ್ ಮಾಡೋಕೆ ಎಲ್ಲ ಈಗ BBMP ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಒಳಗಡೆ ಆರೋಗ್ಯ ಸಿಬ್ಬಂದಿ ಮತ್ತೆ ಯಾವುದೇ ರೀತಿ ಸಮಸ್ಯೆ ಆಗದ ನಿಟ್ಟಿನಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಎಲ್ಲ ಪ್ರಿಪರೇಷನ್ಸ್ ಸಹ ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಯಾವುದೇ ರೀತಿ ಸಮಸ್ಯೆ ಆಗೋ ನಿಟ್ಟಿನಲ್ಲಿ ಅಂದ್ರೆ ಅವರೆಲ್ಲ ಕೂಡ ಕ್ವಾರಂಟೈನ್ಗೆ ಕರ್ಕೊಂಡು ಹೋಗಿ ಎಲ್ಲ ಪ್ರಿಪರೇಷನ್ಸ್ ಮಾಡ್ಕೊಳ್ಳೋಕೆ BBMP ಅಧಿಕಾರಿಗಳು ಸಿದ್ಧತರಾಗಿರುವಂತದ್ದು. ಮತ್ತೊಂದ್ ಕಡೆ ಬೆಂಗಳೂರು ಕೂಡ ಆತಂಕ ಹೆಚ್ಚಾಗಿರುವಂತದ್ದು. ಯಾಕಂದ್ರೆ ಮಹಾರಾಷ್ಟ್ರದಿಂದ ಬರುವಂತ ಎಲ್ಲರೂ ಕೂಡ ಆದಷ್ಟು ಸಾಧ್ಯ ಎಲ್ಲ ಕೂಡ ಹೆಚ್ಚಾಗಿ ಅವರೆಲ್ಲರೂ ಕೂಡ ಸೋಂಕು ಕಾಣಿಸ್ಕೊಳ್ತಾರೆ ಹಿನ್ನೆಲೆಯಲ್ಲಿ ಈಗ ಬರುವರೆಲ್ಲ ಏನ್ ಬರ್ತಾ ಇದ್ದಾರೆ, ಈಗ ಬೆಂಗಳೂರಿಗೆ ಬರ್ತಾರೋ ಕೂಡ ಹೆಚ್ಚಾಗಿ ಸೋಂಕು ಕಾಣಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಒಂದು ಕಡೆ ಆತಂಕ, ಮತ್ತೊಂದು ಕಡೆ ಅವ್ರಿಗೆ ಬೇಕಾದಂತಹ ಸಿದ್ಧತೆ.